Hi hello, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರನ್ನ ಯಾವ ಥರ ಮಾಡೋದು ಅಂತೇಳಿ ತಿಳಿಸ್ಕೊಡೋಕೆ ಬಂದಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರು ಅಂತ ಹೇಳಿದ್ರೆ ನಾಟಿ ಕೋಳಿ ಅಲ್ಲ, ಫಾರಮ್ ಕೋಳಿ. ಬೈಲರು ಫಾರಮ್ ಅಂತ ಬರುತ್ತಲ್ಲ, ಹಂಗಾಗಿ ಇದು ಫಾರಮ್ ಕೋಳಿ ಸಾಂಬಾರನ್ನ ಮಾಡೋದು ಯಾವ ಥರ ಅಂತ ಹೇಳಿ ತಿಳಿಸ್ಕೊಡೋ ಅಂಥ ಪ್ರಯತ್ನನ ಮಾಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಮೊಟ್ಟೆ ಕೋಳಿ ಸಾಂಬಾರನ್ನ ಯಾವ ಥರ ಮಾಡ್ತೀವಿ ಅಂತೇಳಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನಿಲ್ಲಿ ಮೊಟ್ಟೆ ಕೋಳಿನ 1.5 kg ಅಷ್ಟು ತೊಗೊಂಡಿರೋ ಅಂಥದ್ದು. ಆಲ್ಮೋಸ್ಟು ಫಾರಮ್ ಕೋಳಿ ಎಷ್ಟು ಬರುತ್ತೆ ಕೆಜಿ ಅಂತ ಹೇಳಿದ್ರೆ 1.5 kg, 1.75 ಅಷ್ಟೇ ಎಷ್ಟು ಬರೋ ಅಂಥದ್ದು. ಅದ್ರ ಮೇಲ್ಗಡೆ ತೊಗೊತೀವಿ ಅಂತ ಹೇಳಿದ್ರೆ ಕೆಜಿ ಬರೋದಿಲ್ಲ. ಮೊಟ್ಟೆ ಕೋಳಿ ಬಂದು ತೂಕ ಸ್ವಲ್ಪ ಕಡಿಮೆನೇ ಇರುತ್ತೆ. ಬೈಲರ್ ಕೋಳಿ ಆದರೆ ಸ್ವಲ್ಪ ತೂಕ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಸಾಂಬಾರು ಮಾಡಲಿಕ್ಕೆ ಮಸಾಲೆ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಟೊಮೊಟೊ ಕೂಡ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ ಮತ್ತು ಮೆಣಸು, ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿಣ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ನೀಟಾಗಿ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಸಣ್ಣದಾಗೆ ಮಿಕ್ಸಿ ಮಾಡ್ಕೊಬೇಕು. ಇದನ್ನು ಈರುಳ್ಳಿ ಖಾರ ಅಂತಲೂ ಹೇಳ್ತಾರೆ, ಅರ್ಶಿನ ಈರುಳ್ಳಿ ಅಂತಲೂ ಹೇಳ್ತಾರೆ. ಇದನ್ನು ಚಿಕನ್ ಹಾಕೋಕ್ಕೂ ಮುಂಚೆನೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇದನ್ನು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬಿಟ್ರೆ ಚೆನ್ನಾಗಿರೋದಿಲ್ಲ, ತಿನ್ನಬೇಕಾದ್ರೆ ಮಸಾಲೆ ಎಲ್ಲ ಹಂಗೇನೆ ಸಿಗುತ್ತೆ. ಹಂಗಾಗಿ ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇದನ್ನೆಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಸಣ್ಣದಾಗೆ ಗ್ರೈಂಡ್ ಮಾಡ್ಕೊಳ್ಳಿ ಆದಷ್ಟು. ಇದನ್ನು ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಜಾಸ್ತಿ ಗಟ್ಟಿಯಾಗಿರಬೇಕು. ನೀರು ಥರ ಇದ್ದರೆ ಅಷ್ಟಾಗಿ ಮಸಾಲೆ ಚೆನ್ನಾಗಿರೋದಿಲ್ಲ. ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಗಟ್ಟಿಯಾಗಿ ರುಬ್ಕೋಬೇಕು ಅಂತ ಹೇಳ್ಬಿಟ್ಟು. ಒಂದು 2ರಿಂದ 3 ಸ್ಪೂನು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಜಾಸ್ತಿ ನೀರಿನ ಅಂಶ ಇದ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಎಣ್ಣೆಲಿ ಆದಷ್ಟು ಫ್ರೈ ಆಗೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಇನ್ನು ಈ ಥರ ಮಸಾಲೆ ಕೂಡ ರುಬ್ಬಿಟ್ಕೊಂಡಾದ್ಮೇಲೆ ಇನ್ನು ಒಂದು ಕುಕ್ಕರ್ಗೆ ಕೂಡ ಸ್ವಲ್ಪ ಆಯಲ್ ಹಾಕ್ಬಿಟ್ಟು ಇಟ್ಕೊತಾ ಇದ್ದೀನಿ. ನಾನು ಈ ಆಯಲ್ ಬಂದು ಬೋಂಡ ಬೇಯಿಸಿರೋ ಅಂಥ ಎಣ್ಣೆನ ಹಾಕೊತಾ ಇರೋ ಅಂಥದ್ದು. ಕಲರ್ ಈ ಥರ ಇದೆ ಅಂತೇಳಿ ಅಂದ್ಕೊಬೇಡಿ, ಇದು ಸನ್ಪ್ಯೂರ್ ಎಣ್ಣೆನೇ. ನಾನು ಬೋಂಡ ಮಾಡಿರೋದನ್ನೆಲ್ಲ ಈ ಥರ ಚಿಕನ್ ಐಟಮ್ಗೆ ಯೂಸ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಂಗಾಗಿ ಇವಾಗ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಎಣ್ಣೆ ಕೂಡ ಚೆನ್ನಾಗಿ ಕಾಯಿದ ಮೇಲೆ ಈ ಅರ್ಶಿನ ಈರುಳ್ಳಿ ಏನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಕೂಡ ಹಾಕೋಬೇಕು. ಇವಾಗಲೂ ಕೂಡ ನೀರನ್ನ ಸೇರಿಸ್ಬೇಡಿ, ಆದಷ್ಟು ಗಟ್ಟಿಯಾಗೇ ಅದನ್ನು ಹಾಕಿ ಫ್ರೈ ಮಾಡ್ಕೊಬೇಕು.
ಈ ಮಸಾಲೆನೇ ಚೆನ್ನಾಗಿ ಬೆಂದ ಮೇಲೆ ಅದೇನೇ ನೀರು ಬಿಟ್ಕೊಂಡು ನೀಟಾಗಿ ಬೇಯುತ್ತೆ. ಎಣ್ಣೆನೂ ಕೂಡ ಅಷ್ಟೇ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ತುಂಬ ಎಣ್ಣೆ ಹಾಕೊಂಬಿಟ್ರೆ ಇದರಲ್ಲಿ ಕೋಳಿಯಲ್ಲೇ ಎಣ್ಣೆ ಜಾಸ್ತಿ ಅಂಶ ಬರೋದ್ರಿಂದ ತುಂಬಾ ಜಿಡ್ಡಂಶ ಆಗಿಬಿಡುತ್ತೆ. ಹಂಗಾಗಿ ಇದಕ್ಕೆ ನೀರನ್ನು ಕೂಡ ಹಾಕೊಳ್ಳೋದಲ್ಲೇ ರುಬ್ಬಿರ್ತೀವಲ್ವ, ಇದಕ್ಕೂ ಕೂಡ ನೀರನ್ನ ಹಾಕೋಬಾರ್ದು. ಮಸಾಲೆನ ಆದಷ್ಟು ಎಣ್ಣೆಲೇ ಫ್ರೈ ಮಾಡಿಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವ ಥರ ಅದಕ್ಕೆ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಮೊದಲೇ ಎಣ್ಣೆ ಚೆನ್ನಾಗಿ ಕಾಯ್ದಿರೋದ್ರಿಂದ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಖಾರನ ನೀಟಾಗಿ ಬೇಯಿಸ್ಕೋಬೇಕು ಸಣ್ಣ ಉರಿಯಲ್ಲೇ. ಜಾಸ್ತಿ ಉರಿನ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ ಮಸಾಲೆ. ಅದು ಎಣ್ಣೆಯಲ್ಲೇ ಬೇಯೋದ್ರಿಂದ ಸ್ವಲ್ಪ ನಿಧಾನ ಉರಿಯಲ್ಲಿ ಆದಷ್ಟು ಬೇಯಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೀಟಾಗಿ ಬೆಂದಮೇಲೆ ಅದು ಕೂಡ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ. ಇನ್ನು ಒಂದು ಕಡೆ ನೀಟಾಗಿ ಬೇಯಲಿಕ್ಕೆ ಇಟ್ಬಿಟ್ಟು ಇನ್ನು ಅದೇ ಜಾರ್ಗೆನೆ ಕಾಯಿ ಮತ್ತು ಗಸಗಸೆ ಕಡಲೆ ಇಷ್ಟೂ ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದು ನೀಟಾಗಿ ಬೇಯ್ತಾ ಇರುತ್ತೆ ಅದ್ರ ಪಾಡ್ಗದು. ಇವಾಗ ಇನ್ನೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನೆಲ್ಲ ಒಟ್ಟಿಗೆ ಹಾಕ್ಬಾರ್ದು, ಸಪ್ರೇಟಾಗಿ ರುಬ್ಕೊಳ್ಳೋದ್ರಿಂದ ಸಾಂಬಾರು ಕೂಡ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಹಂಗಾಗಿ ಇವಾಗ ಕಾಯಿನೂ ಕೂಡ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪನ ಎತ್ತಿಟ್ಕೊತಾ ಇದ್ದೀನಿ. ಲಾಸ್ಟ್ನಲ್ಲಿ ಫ್ರೈ ಮಾಡ್ತೀವಲ್ಲ ಚಿಕನ್ನ, ಅದಕ್ಕೆ ಹಾಕ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಕಾಯಿನ ಹಾಕ್ಕೊಂಡು ಇವಾಗ ಅದಕ್ಕೂ ಕೂಡ ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪನ 1-2 ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಸಾಕು. ಇವಾಗ ಇದಕ್ಕೇನೆ ಹುರ್ಗಡ್ಲೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿನ ಲಾಸ್ಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋದು. ಹಂಗಾಗಿ ಇವಾಗ ನೋಡ್ತಾ ಇರ್ಬೋದು, ಈ ಮಸಾಲೆಯಲ್ಲಿ ನೀರಿನಂಶ ಎಲ್ಲ ಸೀದೋಗಿ ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡು ನೀಟಾಗಿ ಡ್ರೈ ಆಗಿದೆ. ಈ ಥರ ಡ್ರೈ ಆದಮೇಲೆ ಇದಕ್ಕೆ ಚಿಕನ್ನ ಸೇರಿಸ್ಕೋಬೇಕು. ಇನ್ನು ಇದಕ್ಕೆ ಚಿಕನ್ನು ಕೂಡ ಸೇರಿಸ್ಕೊಂಡಾದ್ಮೇಲೆ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಬೇಕು. ಈ ಚಿಕನ್ನಲ್ಲಿರೋ ನೀರಿನಂಶ ಎಲ್ಲ ಈ ಮಸಾಲೆಯಲ್ಲಿ ಬಿಟ್ಕೊಬೇಕು. ಆ ನೀರಲ್ಲೇ ಈ ಮಸಾಲೆ ಬೇಯಬೇಕು. ಹಂಗಾಗಿ ಚಿಕನ್ನು ಕೂಡ ನೀಟಾಗಿ ಹಾಕ್ಕೊಂಡು ಎಲ್ಲ ಕಡೆಯೂ ಮಸಾಲೆ ಆಗೋ ಥರ ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಮಸಾಲೆನೇ ಒಂದು ಕಡೆ ಚಿಕನ್ನೇ ಒಂದು ಕಡೆ ಆಗಿಬಿಡುತ್ತೆ. ಇದು ಇವಾಗ ನೀಟಾಗಿ ಮ್ಯಾಶ್ ಮಾಡಾದಮೇಲೆ ಇದಕ್ಕೆ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಬೇಕು. ಈ ಒಗ್ಗರಣೆಗೆ ಕಲ್ಲುಪ್ಪನ್ನ ಸೇರಿಸೋದ್ರಿಂದ ಉಪ್ಪಲ್ಲಿ ನೀರಿನಂಶ ಇರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಎಲ್ಲ ಸೀದೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇದು ನೀರು ಎಷ್ಟು ನೀಟಾಗಿ ಸೀಯುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಮೊಟ್ಟೆ ಕೋಳಿ ಸಾಂಬಾರು. ಹಂಗಾಗಿ ಸ್ವಲ್ಪನೂ ನೀರಿಲ್ದಂಗೆ ನೋಡ್ತಾ ಇರ್ಬೋದು ಎಷ್ಟು ಡ್ರೈಯಾಗಿ ಮಸಾಲೆನ ನಾನು ಎಲ್ಲ ಕಡೆಯೂ ಮ್ಯಾಶ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಇವಾಗ ಉಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ನೀರು ಕೂಡ ಬಿಟ್ಕೊಳ್ಳುತ್ತಲ್ಲ, ಹಂಗಾಗಿ ಎಕ್ಸ್ಟ್ರಾ ನೀರನ್ನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು. ಇವಾಗ ಮಸಾಲೆ ಏನು ಹಾಕ್ತೀವಿ ಆವಾಗ ನೀರನ್ನ ಹಾಕೋಬೇಕು. ಇಂಥ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ಹಾಕೋಂಗಿಲ್ಲ. ಒಂದು 10 ನಿಮಿಷ ಅದನ್ನೇ ಬಿಸಿಗಿಟ್ಟರೆ ಸಾಕು, ಅದೇನೇ ನೀರು ಬಿಟ್ಕೊಳ್ಳುತ್ತೆ. ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೆ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನಾನು ವಿಡಿಯೋನ ಮಾಡಿರೋ ಅಂಥದ್ದು. ಇದಕ್ಕೆ ಮುಚ್ಚಳ ಆಗಲಿ ಲಿಡ್ನ ಕ್ಲೋಸ್ ಮಾಡೋದಾಗಲಿ ಏನೂ ಮಾಡಬಾರ್ದು. ನೀರು ಕೂಡ ಆವಿಯಾಗಿ ಬೇಯಬೇಕು ಅಂತಲೇ ಹೇಳ್ತೀನಿ. ನಾವೇನಾದರೂ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ನೀರು ಬೇಗ ಸಿಯೋದಿಲ್ಲ. ಇವಾಗ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಇವಾಗೆ ಹಾಕ್ಕೊತಾ ಇದ್ದೀನಿ. ಸಾಂಬಾರ್ದು ಖಾರ ಹಾಕಿದ್ಮೇಲೂ ಬೇಕಾದ್ರೆ ನಾವು ಟೇಸ್ಟ್ ನೋಡಿ ಉಪ್ಪನ್ನ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಇವಾಗ ನೀಟಾಗಿ ತಿರುಗ್ಬಿಟ್ಟು ಒಂದ್ಸರಿ ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಬಿಟ್ಕೊಂಡು ಬೇಯೋ ಥರ ಆಗೋವರೆಗೂ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಆಮೇಲೆ ಹೈ ಫ್ಲೇಮ್ ಮಾಡಿದ್ರೂ ಸರಿ ಹೋಗುತ್ತೆ. ಇಲ್ಲಿ ಇವಾಗಲೇ ಮಾಡಿಬಿಟ್ರೆ ಮಸಾಲೆ ಎಲ್ಲ ಸೀದೋಗ್ಬಿಡುತ್ತೆ. ಯಾಕಂದರೆ ನೀರಿನಂಶ ಇರೋದಿಲ್ವಲ್ಲ, ಹಂಗಾಗಿ ಎಲ್ಲ ಡ್ರೈ ಆಗಿಬಿಡುತ್ತೆ ಅಂತಲೇ ಹೇಳ್ತೀನಿ. ನಾವು ಈ ಒಗ್ಗರಣೆಯಲ್ಲಿ ಎಲ್ಲಿವರೆಗೂ ಬೇಯಿಸ್ಕೊತೀವಿ ಅಂತ ಹೇಳಿದ್ರೆ ಮಸಾಲೆ ಎಲ್ಲ ನೀಟಾಗಿ ಸೀದೋಗೋವರೆಗೂ ನಾವು ಈ ಒಗ್ಗರಣೆಯಲ್ಲಿ ಬೇಯಿಸ್ಕೊತಾ ಇರ್ತೀವಿ. ಇನ್ನು ಕಾಯಿ ಮತ್ತು ಕಡಲೆ ಗಸಗಸೆ ಏನು ಹಾಕ್ಕೊಂಡಿರ್ತೀವಿ ಇದನ್ನು ಕೂಡ ಇವಾಗ ಇದೇ ಜಾರಲ್ಲೇ ರುಬ್ಬಿಟ್ಕೊತಾ ಇದ್ದೀನಿ. ಇನ್ನು ಕಾಯಿ ಕಡಲೆ ಹಾಕಿದಾಗ ಒಬ್ಬೊಬ್ಬರು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾರೆ. ನಾನು ಆಲ್ರೆಡಿ ಟೊಮೊಟೊನ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಇವಾಗ ಕಾಯಿ ಮತ್ತು ಕಡಲೆ ಗಸಗಸೆನ ರುಬ್ಬಾದ್ಮೇಲೆ ಅದಕ್ಕೆ ಕೂಡ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ನೀಟಾಗಿ ಸಣ್ಣದಾಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಕೋಳಿ ಸಾಂಬಾರಿಗೆ ಯಾವತ್ತೂ ಮಸಾಲೆನ ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು ಅಂತ ಹೇಳ್ತೀನಿ. ತರಿ ತರಿಯಾಗಿ ರುಬ್ಬಿಟ್ಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಈ ಥರ ಸಣ್ಣದಾಗೆ ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೋಬೋದು. ಇನ್ನು ನೋಡ್ತಾ ಇರ್ಬೋದು, ಚಿಕನ್ನು ಕೂಡ ನೀರನ್ನ ಬಿಟ್ಕೊಳ್ಳೋಕ್ಕೆ ಶುರು ಮಾಡಿದೆ. ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೂ ಚಿಕನು ಚೆನ್ನಾಗೇ ಬೇಯುತ್ತೆ ಅಂತಲೇ ಹೇಳ್ತೀನಿ. ಲೋ ಫ್ಲೇಮಲ್ಲಿ ಇಡಬಾರ್ದು. ಇವಾಗ ನೀರು ಬಿಟ್ಕೊಂಡ್ಮೇಲೆ ಹೈ ಫ್ಲೇಮಲ್ಲೇ ಇಡಿ. ನಾವು ಈ ಚಿಕನ್ನ ಎಲ್ಲಿವರೆಗೂ ಬೇಯಿಸ್ತೀವಿ ಅಂತ ಹೇಳಿದ್ರೆ ಈ ಒಗ್ಗರಣೆಲೇ ಅರ್ಧ ತಿಂದು ಮುಗಿಸ್ಬಿಡ್ತೀವಿ ನಾವು. ಅಲ್ಲಿವರೆಗೂ ನೀಟಾಗೇ ಬೇಯಿಸೋವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆಲಿ ತಿಂದರೆ. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ ಅಂತಲೇ ಹೇಳ್ಬೋದು. ಫಸ್ಟೇ ನೀರು ಥರ ಮಾಡ್ಕೊಂಬಿಟ್ರೆ ಉಪ್ಪು ಖಾರ ಏನೂ ಹಿಡಿಯೋದಿಲ್ಲ, ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ ಚಿಕನ್ನು. ಹಂಗಾಗಿ ನಾವು ಇದೇ ಥರನೇ ಮಾಡೋ ಅಂಥದ್ದು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಇದರಲ್ಲೂ ಕೂಡ ರೈಸ್ನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಒಂದು ಸೈಡಿಗೆ ಚಿಕನ್ನ ಬೇಯಲಿಕ್ಕೆ ಇಟ್ಬಿಟ್ಟು ಇಲ್ಲಿ ಚಪಾತಿ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಶಿವು ತುಂಬ ದಿನದಿಂದ ಹೇಳ್ತಾಯಿದ್ರು ಚಪಾತಿ ಮಾಡು ಅಂತ ಹೇಳ್ಬಿಟ್ಟು. ಈ ನಾಟಿ ಕೋಳಿ ಸಾಂಬಾರಿಗೆ ಮುದ್ದೆನ ಸರ್ವ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆನೂ ಕೂಡ ಮಾಡ್ತೀನಿ. ಶಿವುಗೋಸ್ಕರ ಎಕ್ಸ್ಟ್ರಾ ಚಪಾತಿ ಮಾಡ್ತಾ ಇರೋಂಥದ್ದು, ಹಂಗಾಗಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಪಾತಿನೂ ತುಂಬಾ ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿ ಸಾಂಬಾರಿಗೆ. ಹಂಗಾಗಿ ಸ್ವಲ್ಪ ಚಪಾತಿ ತಿಂತೀನಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಚಪಾತಿನೂ ಕೂಡ ಮಾಡ್ತಾ ಇರೋ ಅಂಥದ್ದು. ಇನ್ನು ಶಿವು ಆಲ್ಮೋಸ್ಟು ಹೊರ್ಗಡೆ ಕೆಲಸ ಮಾಡೋದ್ರಿಂದ ಅವರು ರೈಸ್ ಐಟಮ್ನ ಜಾಸ್ತಿ ತಿಂತಾ ಇರ್ತಾರೆ. ಹಂಗಾಗಿ ರೊಟ್ಟಿ, ಚಪಾತಿ, ಮುದ್ದೆ ಇದೆಲ್ಲ ಸ್ವಲ್ಪ ಕಡಿಮೆನೇ. ಹಂಗಾಗಿ ಮನೆ ಕಡೆ ಬಂದಾಗೆಲ್ಲ ಅವ್ರಿಗೆ ಮುದ್ದೆ ಜೊತೆ ಒಂದೆರಡು ಚಪಾತಿ ಆ ಥರ ಇರಲೇಬೇಕು. ರೈಸ್ ಇಲ್ಲ ಅಂತ ಹೇಳಿದ್ರು ಮುದ್ದೆ ಸ್ವಲ್ಪ ಚಪಾತಿ ಅದನ್ನೆಲ್ಲ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಹಂಗಾಗಿ ಇವಾಗ ಒಂದು ಕಡೆ ಚಪಾತಿನೂ ಕೂಡ ಲಟ್ಟಿಸಿ ಇಟ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾ ಇರೋಂಥದ್ದು. ನಾನು ಇದು ಮಾಮೂಲಿ ಆಶೀರ್ವಾದ ಹಿಟ್ಟಲ್ಲೇ ಮಾಡಿರೋ ಅಂಥದ್ದು. ಬೇರೆ ಯಾವುದೇ ಥರ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮಿಲ್ಗೆ ಹಾಕ್ಸ್ಕೊಬಂದು ಏನೂ ಇಟ್ಟಿಲ್ಲ. ಪಾಕಿಟ್ನ ತೊಗೊಂಡು ಬಂದು ಅದರಲ್ಲೇ ಕಲಿಸ್ಬಿಟ್ಟು ಮಾಡ್ತಾ ಇರೋ ಅಂಥದ್ದು. 10 ನಿಮಿಷ ಮುಂಚೆ ಕಲಿಸ್ಬಿಟ್ಟು ಇಟ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ತುಂಬ ಸಾಫ್ಟಾಗಿ ಕೂಡ ಬರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಶಿವುಗೆ ಗರಿ ಗರಿಯಾಗಿದ್ದರೆ ತುಂಬಾ ಇಷ್ಟ ಆಗುತ್ತೆ ಚಪಾತಿ. ಹಂಗಾಗಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊತಾ ಇರೋ ಅಂಥದ್ದು ಚಪಾತಿನ. ಇನ್ನು ನಮ್ಮ ಕಡೆ ಎಲ್ಲ ಕಾರ್ತಿಕ ಶುರುವಾಗ್ಬಿಡುತ್ತೆ. ಕಾರ್ತಿಕ ಶುರುವಾದ ಮೇಲೆ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ಒಂದು ತಿಂಗಳವರೆಗೂ ಮಾಡೋದಿಲ್ಲ. ನಮ್ಮ ಕಡೆ ಸಾಸ್ಲು ಅಂತ ಇದೆ. ಹಂಗಾಗಿ ಎಲ್ಲರೂ ಆ ದೇವ್ರಿಗೆ ಹೋಗೋದ್ರಿಂದ ನಾನ್ ವೆಜ್ನ ಆದಷ್ಟು ಸಂಡೇಗೆ ಕ್ಲಿಯರ್ ಮಾಡ್ಕೊಳ್ಳೋ ಅಂಥದ್ದು. ಹಂಗಾಗಿ ಈ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟನ್ನ ಮಾಡಿಕೊಂಡು ತಿನ್ಕೊಂಡ್ಬಿಡ್ತೀವಿ. ಇನ್ನು ಒಂದು ಮಂತ್ವರೆಗೂ ನಾವು ಅದನ್ನು ಟಚ್ಚು ಕೂಡ ಮಾಡೋಂಗಿಲ್ಲ.
ಹಂಗಾಗಿ ಶಿವನು ಕೂಡ ಕೆಲಸದಿಂದ ಮನೆಗೆ ಬಂದಿದ್ದರು. ಹಂಗಾಗಿ ಬೆಳಗ್ಗೆನೇ ಮಾಡಿಬಿಡೋಣ, ಸಂಜೆವರೆಗೂ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು. ಇನ್ನು ಯಶು ಕೂಡ ಮಲಗಿದ್ಲು. ಇನ್ನು ಅವಳು ಹೇಳೋದ್ರೊಳಗಡೆ ಚಪಾತಿ ಎಲ್ಲ ಲಟ್ಟಿಸಿಟ್ಕೊಂಬಿಟ್ರೆ ನನಗೆ ಆಮೇಲೆ ಬೇಯಿಸ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಹಂಗಾಗಿ ಸಾಂಬಾರ್ದು ವಿಷಲೆಲ್ಲ ಕೂಗುತ್ತಲ್ಲ, ಆವಾಗ ಎದ್ಬಿಡ್ತಾಳೆ. ಹಂಗಾಗಿ ನಾನು ವಿಷಲ್ನೂ ಕೂಡ ಹಾಕಿಲ್ಲ, ಹಂಗೇನೆ ಬೇಯಿಸ್ತಾ ಇರೋ ಅಂಥದ್ದು. ಈ ಒಗ್ಗರಣೆ ಚಿಕನ್ನಲ್ಲೇ ಸ್ವಲ್ಪ ಚಪಾತಿನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ನೀಟಾಗಿ ಮಸಾಲೆ ಎಲ್ಲ ಹಿಡಿದುಕೊಂಡು ಬೆಂದಿರುತ್ತೆ ಅಂತಲೇ ಹೇಳ್ತೀನಿ. ಹಂಗಾಗಿ ನಾನು ಇವಾಗ ಚಪಾತಿನ ಲಟ್ಟಿಸ್ತಿರೋ ಉದ್ದೇಶನೇ ಶಿವು ಒಗ್ಗರಣೆ ಚಿಕನ್ ತಿನ್ನಬೇಕು ಅಂತೇಳಿ ತುಂಬಾ ಆಸೆ ಪಡ್ತಾಯಿದ್ರು. ಹಂಗಾಗಿ ಇವಾಗ ಎಕ್ಸ್ಟ್ರಾ ಸ್ವಲ್ಪ ತೆಗೆದು ಇಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗೆಲ್ಲ ನೀರೆಲ್ಲ ಸೀದೋಗಿ ನೀಟಾಗಿ ಬೆಂದಿದೆ ಅಂತ ಹೇಳಿ. ಇದರಲ್ಲೇ ಮುಕ್ಕಾಲು ಭಾಗ ಬೆಂದೋಗ್ಬಿಟ್ಟಿರುತ್ತೆ ಚಿಕನ್ನು. ಹಂಗಾಗಿ ನಾವು ಇದೇ ಥರನೇ ಮಾಡೋ ಅಂಥದ್ದು. ಇನ್ನು ಯಾರಾದರೂ ಮೊಟ್ಟೆ ಕೋಳಿ ತಿನ್ನೋರಿದ್ರೆ ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಮಾತ್ರ ನಾವು ಇದೇ ಥರನೇ ಮಾಡಿ ತಿನ್ನೋವಂಥದ್ದು. ನಮ್ಮ ಕಡೆ ಸೈಡವ್ರಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ ನಾವು ಯಾವ ಥರ ಮೊಟ್ಟೆ ಕೋಳಿ ಸಾಂಬಾರನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಈ ಥರ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಬೈಲರ್ ಕೋಳಿಗಿಂತ ಮೊಟ್ಟೆ ಕೋಳಿ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ತಿನ್ನಲಿಕ್ಕೂ ಕೂಡ ಅಷ್ಟೇ, ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ಒಗ್ಗರಣೆ ಚಿಕನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ನಮ್ಮನೇಲಿ ಆಲ್ಮೋಸ್ಟು ಒಗ್ಗರಣೆ ಚಿಕನ್ನಲ್ಲೇ ಅರ್ಧ ಚಿಕನ್ನ ಖಾಲಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸಾಂಬಾರಿಗೆ ಬಿಟ್ಬಿಡ್ತೀವಿ. ಇನ್ನು ಇದರಲ್ಲೇ ಮುಕ್ಕಾಲು ಭಾಗ ಖಾಲಿ ಮಾಡಿಬಿಡೋ ಅಂಥದ್ದು. ಶಿವುಗೆ ತುಂಬಾ ಇಷ್ಟ ಈ ಥರ ಚಿಕನ್ನು ಒಗ್ಗರಣೆಯಲ್ಲಿ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ನಾನು ಸಾಮಾನ್ಯವಾಗಿ ಅಷ್ಟಾಗಿ ಇಷ್ಟಪಟ್ಕೊಂಡು ತಿಂತಾ ಇರಲಿಲ್ಲ, ಇವಾಗ ತುಂಬಾ ಇಷ್ಟಪಟ್ಕೊಂಡು ತಿಂತೀನಿ. ಅಷ್ಟು ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಅಷ್ಟೇ ಕೂಡ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀಟಾಗಿ ಮುಕ್ಕಾಲು ಭಾಗ ಇದರಲ್ಲೇ ಬೆಂದೋಗ್ಬಿಟ್ಟಿದೆ. ಇನ್ನು ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಇವಾಗ ಇದಕ್ಕೆ ಕೂಡ ಮಸಾಲೆನ ಸೇರಿಸ್ಕೊತೀನಿ. ಇದು ಮೊಟ್ಟೆ ಕೋಳಿ ಸಾಂಬಾರು ಆಗಿರೋದ್ರಿಂದ ಮೂಳೆಗಳೆಲ್ಲ ಅಷ್ಟಾಗಿ ಬೆಂದಿರೋದಿಲ್ಲ. ಹಂಗಾಗಿ ಮೆತ್ತ ಮೆತ್ತ ಕಂಡ ಥರ ಯಾವುದಿರುತ್ತೆ ಅದನ್ನು ಈ ಥರ ಒಗ್ಗರಣೆಯಲ್ಲಿ ತಗೊಳ್ಳೋ ಅಂಥದ್ದು. ಹಂಗಾಗಿ ನಾನು ನೀಟಾಗೆಲ್ಲ ಹುಡುಕ್ಬಿಟ್ಟು ತೊಗೊತಾ ಇರೋಂಥದ್ದು. ಈ ಮೂಳೆ ಥರದ್ದೆಲ್ಲ ಸಾಂಬಾರಿಗೆ ಹಂಗೆ ಬಿಟ್ಬಿಡ್ತೀನಿ. ಇವಾಗ ವಿಷಲ್ ಹಾಕ್ತೀವಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಮಸಾಲೆ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದನ್ನು ಕೂಡ ನೀಟಾಗಿ ಗ್ರೈಂಡ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಈ ಮೊಟ್ಟೆ ಕೋಳಿ ಸಾಂಬಾರು ಅಂತ ಹೇಳಿದ್ರೆ ಸ್ವಲ್ಪ ತೆಳ್ಳಗಿರಬೇಕು, ಗಟ್ಟಿಯಾಗಿದ್ದರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಹಂಗಾಗಿ ನಾನು ಆದಷ್ಟು ಇವಾಗ ನೀರನ್ನ ಸೇರಿಸ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನ ನೀವು ನೀರನ್ನ ಸೇರಿಸ್ಕೊಬೋದು. ನಮ್ಮನೇಲಿ ಮೊಟ್ಟೆ ಕೋಳಿ ಸಾಂಬಾರು ಆದಷ್ಟು ತೆಳ್ಳಗೇನೆ ಮಾಡೋ ಅಂಥದ್ದು. ಈ ಜ್ವರ ಬಂದಿರೋರಿಗೆ, ಕೆಮ್ಮು ನೆಗಡಿ ಆಗಿರೋರಿಗೆ ಈ ಥರ ಸಾಂಬಾರನ್ನ ಮಾಡಿಬಿಟ್ಟು ಕೊಟ್ಟರೆ ಬೇಗನೆ ಹುಷಾರಾಗುತ್ತೆ ಅಂತಲೇ ಹೇಳ್ತೀನಿ. ನಾವು ಎಣ್ಣೆನ ಯಾಕೆ ಕಡಿಮೆ ಹಾಕ್ಕೊಬೇಕು ಅಂದರೆ ಈ ಕೋಳಿಯಲ್ಲೇ ಎಣ್ಣೆ ಜಡ್ಡು ಬಿಟ್ಕೊಳ್ಳೋದ್ರಿಂದ ಆದಷ್ಟು ಕಡಿಮೆನೇ ಹಾಕ್ಕೊಂಡಿದ್ದೀನಿ ಎಣ್ಣೆ ಜಡ್ಡನ್ನ. ನೋಡ್ತಾ ಇರ್ಬೋದು, ಈ ಕೋಳಿ ಸಾಂಬಾರೆಲ್ಲ ಆದಮೇಲೆ ಎಣ್ಣೆ ಯಾವ ಥರ ಬಿಟ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲಿಂದ ಬರೋ ಅಂಥ ಎಣ್ಣೆನ ಏನು ಮಾಡ್ತೀನಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. ಎಷ್ಟು ನೀಟಾಗಿ ಬಿಟ್ಕೊಳ್ಳುತ್ತೆ, ಅದನ್ನು ಯಾವ ಥರ ಅದನ್ನು ಎಣ್ಣೆನ ತೆಗಿಯೋದು ಅಂತ ಹೇಳಿ ಈ ಸಾಂಬಾರಿಂದ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಎಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ, ಎಷ್ಟು ತೆಳ್ಳಗೆ ಮಾಡಿದ್ದೀನಿ ಸಾಂಬಾರನ್ನ ಅಂತ ಹೇಳಿ. ಇದು ನೀಟಾಗಿ ವಿಷಲ್ ಹಾಕಿದ್ಮೇಲೆ ಕಡಲೆ ಎಲ್ಲ ಹಾಕಿರ್ತೀವಲ್ವ, ಕಾಯಿ ಕಡಲೆ ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಬೇಯ್ತಾ ಬೇಯ್ತಾ ಫುಲ್ಲು ಗಟ್ಟಿಗಾಗುತ್ತೆ ಸಾಂಬಾರು. ಹಂಗಾಗಿ ಆದಷ್ಟು ತೆಳ್ಳಗೆ ಮಾಡ್ಕೊತಾ ಇರೋ ಅಂಥದ್ದು. ಈ ತೆಳ್ಳಗೆ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಇನ್ನು ಸಾಂಬಾರು ಸ್ವಲ್ಪ ಬೆಂದಮೇಲೆ ನಮಗೆ ಉಪ್ಪು ಸಪ್ಪೆ ಏನೇ ಇದ್ದರೂ ಇವಾಗಲೇ ಚೆಕ್ ಮಾಡ್ಕೊಬೋದು. ಹಂಗಾಗಿ ಇದು ಸಾಂಬಾರಿಗೆ ಒಂದೇ ಸರಿ ನೀರನ್ನ ಹಾಕೊಬೇಕು. ನಾವು ಸಾಂಬಾರನ್ನ ಇಳಿಸಾದ್ಮೇಲೆ ಮತ್ತೆ ಇನ್ನೊಂದು ಸರಿ ನೋಡಿ ಗಟ್ಟಿಗಾಗೈತೆ ಮತ್ತು ತೆಳ್ಳಗಾಗೈತೆ ಅಂತೇಳಿ ನೀರನ್ನ ಹಾಕ್ಕೊಂಡ್ರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಹಂಗಾಗಿ ಇವಾಗಲೇ ನೋಡಿಕೊಂಡು ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಸಾಂಬಾರು ಅಂತ ಹೇಳಿ ಉಪ್ಪು ಎಲ್ಲ ಕರೆಕ್ಟಾಗಿ ಸರಿ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಹಾಗೇ ಆಗಿಬಿಡುತ್ತೆ. ಇನ್ನು ಚಿಕನ್ನು ಕೂಡ 2 ವಿಷಲ್ಲು ಕೂಗಿಸ್ಕೊಂಡಿದ್ದಾಯಿತು. ಇನ್ನು ಒಂದು ಕಡೆ ಬಾಣಲಿಯಲ್ಲಿ ಇಟ್ಬಿಟ್ಟು ಚಿಕನ್ಗೆ ಈರುಳ್ಳಿ ಖಾರ ಏನು ರುಬ್ಬಿಟ್ಕೊಂಡಿದ್ವಿ ಅದರಲ್ಲಿ ಸ್ವಲ್ಪ ಮಸಾಲೆನೇ ಎತ್ತಿಟ್ಕೊಂಡಿದ್ವಿ. ಇದನ್ನು ಚಿಕನ್ನ ಹುರಿಲಿಕ್ಕೆ ಅಂತ ಹೇಳ್ಬಿಟ್ಟು ಲಾಸ್ಟ್ನಲ್ಲಿ ಇದಕ್ಕೆ ಕಾಯಿ ಹಾಕ್ಬಿಟ್ಟು ಹುರಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಎಕ್ಸ್ಟ್ರಾ ಮಸಾಲೆ ಏನೂ ಮಾಡಿಲ್ಲ, ಇದೇ ಮಸಾಲೆನ ಸ್ವಲ್ಪ ಇಟ್ಕೊಂಡಿದ್ವಿ ಅಷ್ಟೇ. ಇನ್ನು ಸಾಂಬಾರು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಜಿಡ್ಡು ಬಂದೇ ಬರುತ್ತೆ ಅಂತ ಹೇಳಿದ್ನಲ್ಲ, ಹಂಗಾಗಿ ನಾವು ಇದಕ್ಕೆ ಆಯಿಲ್ ಏನು ಜಾಸ್ತಿ ಹಾಕಿಲ್ಲ. ಮಸಾಲೆಲ್ಲೂ ಕೂಡ ಫುಲ್ಲು ಡ್ರೈ ಮಾಡಿರೋದ್ರಿಂದ ಒಂಚೂರು ಎಣ್ಣೆ ಅಂಶ ಏನೂ ಇರಲಿಲ್ಲ. ಚಿಕನ್ ಹಾಕಿದ್ಮೇಲೆ ಅದರಲ್ಲಿರೋ ಚರ್ಬಿ ಅಂಶ ಎಲ್ಲ ಎಣ್ಣೆನ ಬಿಟ್ಕೊಂಡಿರೋ ಅಂಥದ್ದು. ಹಂಗಾಗಿ ಇದೇ ಜಿಡ್ಡಿನಂಶದಲ್ಲಿ ನಾನು ಚಿಕನ್ನ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ ತೋರಿಸ್ತೀನಿ ನಿಮಗೂ ಕೂಡ ನೋಡಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಸಾಂಬಾರಲ್ಲಿ ಜಾಸ್ತಿ ಜಿಡ್ಡಿನಂಶ ಇದ್ಬಿಟ್ರೆ ತಿನ್ನಲಿಕ್ಕೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಇನ್ನು ಕೆಳಗಡೆ ಉಯ್ದ್ಬಿಟ್ರೆ ಅಷ್ಟಾಗೂ ಸಾಂಬಾರು ಟೇಸ್ಟ್ ಬರೋದಿಲ್ಲ. ಹಂಗಾಗಿ ಇವಾಗ ಚಿಕನ್ನ ಫ್ರೈ ಮಾಡ್ತೀನಲ್ವ, ಆ ಚಿಕನ್ಗೆ ಇದನ್ನು ಹಾಕ್ಕೊತೀನಿ. ಇವಾಗ ಒಂದು ಈ ಥರ ಜಾಲರಿನ ತಗೊಂಡು ಚಿಕನ್ನೆಲ್ಲ ನೀಟಾಗಿ ತೊಗೊತಾ ಇದ್ದೀನಿ. ಸಾಂಬಾರು ಬೇರೆ ಚಿಕನ್ ಬೇರೆ ಮಾಡ್ಕೊತಾ ಇರೋಂಥದ್ದು ಇವಾಗ. ಇನ್ನು ಒಂದು ಕಡೆ ಬಾಣಲಿಗೆ ಮಸಾಲೆ ಕೂಡ ಹಾಕ್ಕೊಂಡಿದ್ವಲ್ಲ, ಇನ್ನು ಅದರೊಳಗಡೆನೆ ಈ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಚಿಕನ್ ಬೇಕು ಅಂದರೆ ಸಾಂಬಾರಲ್ಲಿ ಸ್ವಲ್ಪ ಬಿಟ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ತೆಗೆದ್ಬಿಟ್ಟು ಎಲ್ಲನೂ ನೀಟಾಗಿ ಬಾಣಲಿಯಲ್ಲಿ ಹಾಕಿ ಫ್ರೈ ಮಾಡ್ಕೊಬೇಕು ಅಂತ ಹೇಳ್ತೀನಿ. ಇದಕ್ಕೂ ಕೂಡ ಅಷ್ಟೇ ಮಸಾಲೆ ಎಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಂಡು ಬೇಯೋ ಗಂಟ ಲೈಟಾಗಿ ಫ್ರೈ ಮಾಡ್ಕೊಂಡಿರಬೇಕು ಲೋ ಫ್ಲೇಮಲ್ಲಿ. ಆಮೇಲೆ ಈ ಥರ ಚಿಕನ್ನ ಆ್ಯಡ್ ಮಾಡ್ಕೊಬೇಕು. ಇನ್ನು ಸಾಂಬಾರಲ್ಲಿ ಅಷ್ಟಾಗಿ ನಮ್ಮ ಮನೇಲಿ ಯಾರೂ ಚಿಕನ್ನ ತಿನ್ನಲ್ಲ. ಈ ಥರ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಹುರಿಯೋದ್ರಿಂದ ಇಷ್ಟಪಟ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಈ ಥರ ಡ್ರೈ ಚಿಕನ್ನ ಮಾಡ್ಕೊಳ್ಳೋ ಅಂಥದ್ದು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಕಾಯಿ ತುರಿ ಎಲ್ಲ ಹಾಕಿ ಮಾಡೋದ್ರಿಂದ ಇನ್ನೂ ಕೂಡ ರುಚಿ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಕಡೆಯೂ ಆ ಮಸಾಲೆ ಆಗೋ ಥರ ಚಿಕನ್ನ ನೀಟಾಗಿ ತಿರುವ್ಕೊಬೇಕು. ಎಲ್ಲ ಕಡೆ ಆ್ಯಡ್ ಮಾಡಿದ್ದಾದಮೇಲೆ ಇವಾಗ ಉಪ್ಪನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಬೇಕು. ಈ ಮಸಾಲೆಗೆ ಉಪ್ಪು ಆಗಿರೋದಿಲ್ವಲ್ಲ, ಹಂಗಾಗಿ ಇವಾಗ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಆಲ್ರೆಡಿ ಚಿಕನ್ನು ಉಪ್ಪಲ್ಲಿ ಖಾರದಲ್ಲಿ ಬೆಂದಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಬೇಕು.
ಏನಂತ ಅಂದರೆ ಸ್ವಲ್ಪ ಸಪ್ಪೆ ಆದ್ರೂ ತಿನ್ಬೋದು, ಉಪ್ಪಾಗ್ಬಿಟ್ರೆ ತಿನ್ನಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ಉಪ್ಪನ್ನ ಆದಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಈ ಚಿಕನ್ನು ಕೂಡ ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಬೇಕು, ಆ ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗೋ ಥರ. ಇವಾಗೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇವಾಗ ತೆಂಗಿನಕಾಯಿ ತುರಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಈರುಳ್ಳಿ ಆ ಥರ ಏನೂ ಹಾಕೋದು ಬೇಡ, ಆಲ್ರೆಡಿ ಎಲ್ಲ ಮಸಾಲೆಲೇ ಇರೋದ್ರಿಂದ. ನಾನು ಅಂಗಡಿ ಮಸಾಲೆ, ಅಂಗಡಿ ಪೌಡರು ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಮನೇಲಿ ಏನಿದೆ ಅದರಲ್ಲೇ ಎಲ್ಲನೂ ಬಳಸ್ಕೊಂಡು ಮಾಡ್ತಾರ ಅಂಥದ್ದು. ನಾನು ಆದಷ್ಟು ಹೋಮ್ ಮೇಡು ಮಸಾಲೆನ ಯೂಸ್ ಮಾಡಿಕೊಂಡು ಮಾಡ್ತೀನಿ ಏನೇ ಒಂದು ಅಡುಗೆ ಮಾಡಬೇಕಾದ್ರೂ. ಜಾಸ್ತಿ ಅಂಗಡಿ ಮಸಾಲೆ ಯಾವುದನ್ನು ಯೂಸ್ ಮಾಡೋದಿಲ್ಲ, ನನಗೆ ಅಷ್ಟಾಗಿ ಅದು ಇಷ್ಟ ಆಗೋದಿಲ್ಲ ಅಂತ ಹೇಳ್ತೀನಿ. ಇನ್ನು ಚಿಕನ್ನು ಕೂಡ ನೋಡ್ತಾ ಇರ್ಬೋದು ಎಷ್ಟು ಡ್ರೈ ಆಗಿ ನೀಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಮುಕ್ಕಾಲು ಭಾಗ ಈ ಥರ ಎಲ್ಲ ಹುರಿದಾದ್ಮೇಲೆ ಇವಾಗ ಚಿಕನ್ನಲ್ಲಿರೋ ಅಂಥ ಎಣ್ಣೆ ಜಡ್ಡು ಅಂಶನೂ ಕೂಡ ತಗೊಂಡು ಚಿಕನ್ಗೆ ಆ್ಯಡ್ ಮಾಡ್ಕೊತೀನಿ. ಅದನ್ನು ಕೂಡ ತೋರಿಸ್ತೀನಿ ನೋಡಿ ಯಾವ ಹಂತದಲ್ಲಿ ಅದನ್ನು ಆ್ಯಡ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಫಸ್ಟೇ ಆ್ಯಡ್ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ, ಹಂಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲ ರೋಸ್ಟ್ ಆದಮೇಲೆ ಇವಾಗ ಅದ್ರ ಜಿಡ್ಡಂಶ ಏನಿರುತ್ತೆ ಅದನ್ನು ಮೇಲ್ಮೇಲೆ ಸ್ವಲ್ಪ ಸೌಟಲ್ಲಿ ಈ ಥರ ತೊಗೊಂಬಿಟ್ಟು ಚಿಕನ್ಗೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಯಿ ತುರಿಗೆಲ್ಲ ನೀಟಾಗಿ ಮ್ಯಾಶ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ವ ಯಾವ ಥರ ಡ್ರೈ ಚಿಕನ್ ಆಯಿತು ಅಂತ ಹೇಳ್ಬಿಟ್ಟು. ಮೊಟ್ಟೆ ಕೋಳಿ ಸಾಂಬಾರನ್ನ ಈ ಥರ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಈ ಮೊಟ್ಟೆ ಕೋಳಿ ಸಾಂಬಾರಲ್ಲಿದ್ರೇ ಒಂಥರ ಟೇಸ್ಟ್ ಬರುತ್ತೆ. ಈ ಥರ ಎಕ್ಸ್ಟ್ರಾ ತಗೊಂಡು ಫ್ರೈ ಮಾಡೋದ್ರಿಂದ ಇನ್ನೂ ರುಚಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದೂ ಚೆನ್ನಾಗಿರುತ್ತೆ, ಈ ಥರ ರೋಸ್ಟ್ ಮಾಡಿದ್ರೆ ಇದೂ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಯಾವ ಥರ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಮನೇಲಿ ಈ ಥರ ತೆಂಗಿನ ತುರಿ ಹಾಕಿ ಚಿಕನ್ನ ಹುರಿಯೋದ್ರಿಂದ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಸಾಂಬಾರಲ್ಲಿದ್ದರೆ ಅಷ್ಟಾಗಿ ಇಷ್ಟಪಡೋದಿಲ್ಲ. ಹಂಗಾಗಿ ನಮ್ಮ ಮನೇಲಿ ಮೊಟ್ಟೆ ಕೋಳಿ ಸಾಂಬಾರನ್ನ ಇದೇ ಥರನೇ ಮಾಡೋ ಅಂಥದ್ದು. ಇನ್ನು ಇದಕ್ಕೆ ಬಿಸಿ ಬಿಸಿ ತೆಳ್ಳಗೆ ಮುದ್ದೆ ಮಾಡಿಬಿಟ್ಟು ತಿಂದರೆ ಇನ್ನೂ ತುಂಬಾ ಟೇಸ್ಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ರೈಸು ಚಪಾತಿ ಇದಕ್ಕಿಂತ ಎಲ್ಲದಕ್ಕಿಂತನೂ ಮುದ್ದೆ ತುಂಬ ಚೆನ್ನಾಗಿ ಇದಕ್ಕೆ ಮ್ಯಾಶ್ ಆಗುತ್ತೆ. ಹಂಗಾಗಿ ಮೊಟ್ಟೆ ಕೋಳಿ ಸಾಂಬಾರು ಅಂತ ಹೇಳಿದ್ರೆ ಮುದ್ದೆ ಇರಲೇಬೇಕು ನಮ್ಮ ಕಡೆ. ನಮ್ಮದು ನಾಗಮಂಗಲ ಸೈಡು ಆಗಿರೋದ್ರಿಂದ ನಮ್ಮ ಕಡೆ ಎಲ್ಲರಿಗೂ ಗೊತ್ತಿರುತ್ತೆ ಇದೇ ಥರನೇ ಮಾಡೋ ಅಂಥದ್ದು. ಇನ್ನು ಚಪಾತಿನೂ ಕೂಡ ಒಂದು ಸೈಡು ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರಲ್ಲಿ ನೋಡ್ತಾ ಇರ್ಬೋದು ಆಯಿಲ್ ಅಂಶ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಮೊಟ್ಟೆ ಏನಿರುತ್ತೆ ಅದನ್ನು ಈ ಥರ ಲಾಸ್ಟ್ನಲ್ಲಿ ಸಾಂಬಾರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಮೊಟ್ಟೆ ಒಡೆದೋಗ್ಬಿಡುತ್ತೆ, ಸಾಂಬಾರು ಚೆನ್ನಾಗಾಗೋದಿಲ್ಲ. ಹಂಗಾಗಿ ಇದನ್ನು ಲಾಸ್ಟಲ್ಲಿ ಸಾಂಬಾರು ಚಿಕನ್ನೆಲ್ಲ ತೊಗೊತೀವಲ್ಲ ಅಂಥ ಟೈಮಲ್ಲಿ ಮೊಟ್ಟೆನ ಹಾಕಿ ಬೇಯಿಸ್ಕೊತಾರ ಅಂಥದ್ದು ನೋಡ್ತಾ ಇರ್ಬೋದು. ಇವಾಗ ಮುಕ್ಕಾಲು ಭಾಗ ಮೊಟ್ಟೆನೂ ಕೂಡ ಬೆಂದಿದೆ. ಇವಾಗ ಇದರಲ್ಲೇ ಸಾಂಬಾರಲ್ಲೇ ಬಿಟ್ಬಿಡ್ತೀನಿ ಇದನ್ನು. ಇನ್ನು ಎಕ್ಸ್ಟ್ರಾ ಚಿಕನ್ನು ಏನು ಫ್ರೈ ಮಾಡ್ಕೊಂಡಿದ್ದೀವಿ ಅದನ್ನು ಕೂಡ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಅಪ್ಪುಗೂ ಕೂಡ ಚಪಾತಿನೂ ಚಿಕನ್ ಸಾಂಬಾರನ್ನೂ ಹಾಕ್ಕೊಟ್ಟಿದ್ದೀನಿ. ಅವಳು ಕೂಡ ತುಂಬಾ ಇಷ್ಟಪಟ್ಕೊಂಡು ತಿಂತಾ ಇದ್ದಾಳೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.